ಕೃಷ್ಣ, ಯಾಗದೀಕ್ಷನಾಗುವಂತಹ ನಮ್ಮ ಅಣ್ಣನಿಗೆ ಸಹಕಾರ ಕೊಡುವುದಕ್ಕಾಗಿ, ಯಾಗ ಸಾಂಗವಾಗಿ ನೆರವೇರುವುದಕ್ಕೆ ಋತ್ವಿಜರು ಬೇಕು, ಬ್ರಾಹ್ಮಣರು ಬೇಕು.
ಪಾರ್ಥ,
ಅಂತವರನ್ನ ಸೇರಿಸುವುದಕ್ಕೆ ನಿನ್ನ ಮಾರ್ಗದರ್ಶನವನ್ನು ನೀನು ಮಾಡಬೇಕು.
ಆಹಾ.
ಆಮೇಲೆ ವಿರೋಧಿಗಳು ಅಂತ ಯಾರಿದ್ದಾರೆ, ದುರ್ಭಟರು ಅಂತ ಯಾರಿದ್ದಾರೆ, ಅವರನ್ನು ಸದಬಡಿಯುವುದಕ್ಕಾಗಿ ನಿನ್ನ ಮಾರ್ಗದರ್ಶನ ಬೇಕು. ಹಾಗೆ ಈ ಮಾರ್ಗದರ್ಶನ ಎರಡೂ ಕಡೆಯವರಿಗೂ ಸಹ ಪ್ರಾಪ್ತವಾಗಬೇಕು. ನಿನ್ನದು ಆ ಒಂದು ಉದ್ಯೋಗವನ್ನು ಕೃಷ್ಣ ನೀನು ಪೂರೈಸಬೇಕು, ಮಾಡಿಕೊಡಬೇಕು.
ಆಹಾ ಅರ್ಜುನ, ಒಳ್ಳೆ ಕೆಲಸವನ್ನೇ ಹೇಳಿದ್ದೀಯ. ನಿಮ್ಮಿಬ್ಬರ ಮಾತಿಂದ ಸಂತುಷ್ಟನಾದೆ, ಸಂತುಷ್ಟನಾದೆ. ಧರ್ಮಜ, ಹೌದಯ್ಯ.
ಕ್ಷತ್ರಿ ಬಂದಗೆ ವಿಹಿತವೇ ನುಡಿ ಕ್ಷತ್ರಿ ಪಂಥಕ್ಕೆ ಸಹಜವೈದೆ. ಜಯಿಸುವ ಸಾಹಸಿಗಳು ನಿನ್ನ ನುಜರು, ಜಯಿಸುವ ಸಾಹಸಿಗಳು ನಿನ್ನ ನುಜರು. ನಿರ್ಭೀತಿಗೆಗಳ ತೊಡುವುದು ಹಿತವಿನುಡಿಯೇ ಕ್ಷತ್ರಿ ಪಂಥಕ್ಕೆ ಸಹಜವೈದ. ಜಗತಿಗಳು ನಿನ್ನನುಜರು ಜಯಿಸುವ ಮಾತರು ಕೇಳೇ.
ನುಡಿ ವಿಹಿತ.
ಧರ್ಮಜ,
ಕೃಷ್ಣ,
ಕ್ಷತ್ರಿಯ ಪಂಥಕ್ಕನುಗುಣವಾಗಿ ಭೀಮಾರ್ಜುನರು ಮಾತಾಡಿದರು.
ಹೌದೇ?
ಸಂತೋಷ ಆದದ್ದು. ನಿನ್ನ ಬಳಿ ಎಷ್ಟು ಹೊತ್ತಿಂದ ಮಾತನಾಡುತ್ತಾ ಇದ್ದೇನೆ.
ಸಂತೋಷ ಆಗ್ಲಿಲ್ಲ. ಈಗ ಅವರು ಮಾತಾಡಿದಾಗ ನಿಮಗೆ ಹಾ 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 ಹಾ
ಸಂತೋಷ ಅಲ್ಲ, ಸ್ವರ ಬರಲಿಲ್ಲ ಅಂತ. ಈ ಸಭೆ ತುಂಬಿ ತುಳುಕಬೇಕಂತಾದ್ರೆ, ಎಲ್ಲ ಆಲಿಸಬೇಕಂತಾದ್ರೆ ಒಮ್ಮೆ ಸ್ವರ ಬರಬೇಕು, ಒಂದು ಗರ್ಜನೆ ಕೇಳಬೇಕು.
ದೇವರೇ, ಮತ್ತೊಂದುಂಟು. ನನಗೆ ಪೌರುಷದ ಸಮಸ್ಯೆ ಬಂದಾಗ ಭೀಮನಲ್ಲಿ ಅಭಿಪ್ರಾಯ ಕೇಳುವುದಿಲ್ಲ, ಅವನನ್ನೊಮ್ಮೆ ನೋಡಿದ್ರೆ ಸಾಕು. ಮೀಸೆ ಮೇಲೆ ಕೈ ಆಡಿಸಿದಾಗ ನನಗೆ ಸಮಾಧಾನ ಆಗುವುದು.
ಆಗುತ್ತದೆ.
ಹೌದು.
ಈಗ ಮೀಸೆ ಮೇಲೆ ಕೈ ಮಾತ್ರ ಅಲ್ಲ, ಇಬ್ಬರಿಂದಲೂ ಮಾತು ಬರಬೇಕು. ಅದಕ್ಕೆ ಬೇಕಾಗೇ ನಿನ್ನಲ್ಲಿ ಇಷ್ಟು ಮಾತಾಡಿತ್ತು.
ಸರಿ.
ಬಹಳ ಸಮಯದಿಂದ ಇಲ್ಲಿ ನಿನ್ನ ಸಭೆಯಲ್ಲಿ ಯಾರಿದ್ದಾರೆ ಯಾರಿದ್ದಾರೆ ಅಂತ ಕೇಳಿದ ಇದಕ್ಕೆ ಬೇಕಾಗಿ. ಇವರಿಬ್ಬರ ಮಾತನ್ನು ಕೇಳಿದ ಕ್ಷಣ ಸಂತೋಷವಾಯಿತು.
ಗಂಧವನ್ನು ಅರೆದಾಗ ಪರಿಮಳ ಹೆಚ್ಚು ಬರುತ್ತದೆ, ಚಿನ್ನವನ್ನು ಬಡಿದಾಗ ಹೊಳಪು ಬರುತ್ತದೆ. ಬೂದಿ ಮುಚ್ಚಿದ ಕೆಂಡದಂತಿದ್ದಂತಹ ಇವರ ಬೂದಿಯನ್ನು ಊದುವ ಕೆಲಸವನ್ನು ನೀನು ಮಾಡಿದ್ದಿ. ಪ್ರಜ್ವಲಿಸಿ ಉರಿಯುವುದನ್ನು ಕಂಡು ನಿನಗೆ ಸಂತೋಷ ಹೌದು.
ಸಂತೋಷ ಆಯಿತು. ನೀನು ಆವಾಗ ಹೇಳಿದ್ಯಲ್ಲ, ಯಾಗವನ್ನು ಪೂರೈಸಿಕೊಡಬೇಕು ಅಂತ. ಇನ್ನು ನೀನು ಧೈರ್ಯದಲ್ಲೇ ಯಾಗವನ್ನು ಮಾಡಬಹುದು. ನಾನು ಆವಾಗ ಕೇಳಿತ್ತು, ಮಾಗದ ಶಿಶುಪಾಲ ಮುಂತಾದವನ್ನು ಗೆಲ್ಲಬೇಕಂತಾದ್ರೆ ಯಾರಿದ್ದಾರೆ ಅಂತ. ಇವರಿಬ್ಬರ ಮಾತು ಕೇಳಿದ ಕ್ಷಣ ಮತ್ತೆ ಬೇರೆ ಏನು ಬೇಕು ಧರ್ಮಜ? ಎನಗೆ ಕೊಡು.
ನಮಗೆ ಭೀಮಾರ್ಜುನರ ರಮಣಿಯರ ವೈದವ್ಯವ ನಿಮಿಷದಲ್ಲಿ ತರಿಸುವನು ಬರಿದುವೆ ನವನಿ ಬರಲು.
ಕೊಡು. ಧರ್ಮಜ, ಬಹಳ ಸ್ವರದಿಂದ ಮಾತಾಡಿದಂಥ, ಗಾಂಭೀರ್ಯದಿಂದ ಮಾತಾಡಿದಂಥ ಭೀಮಾರ್ಜುನರು ಇವರಿಬ್ಬರು ಸಾಕು ನನಗೆ. ಅವರಿಬ್ಬರನ್ನು ಎನಗೆ ಕೊಡು. ಎನ್ನ ಕೈಗೆ ಅವರು ಇಬ್ಬರು ಸಿಕ್ಕಿದಂತಾದ್ರೆ ನೀನು ಯಾವ ಯಾಗವನ್ನು ಹೇಗೂ ಮಾಡಬಹುದು ಹೇಳ್ತಾ ಇದ್ದಿಲ್ಲ ಮಾಗದ, ಅವನು ಸತ್ತಂತೆ ಭ್ರಮಿಸಿಕೊ.
ಹೌದೇ?
ಅಷ್ಟು ಕೆಲಸ ನನಗೆ ವಿಶ್ವಾಸ ಉಂಟು. ಇವರಿಬ್ಬರು ಸಿಕ್ಕಿದ್ರೆ ಅದನ್ನು ಮಾಡಿ ಮುಗಿಸ್ತೇನೆ ಅಂತ.
ಆದ್ರೆ ಹುಡುಗರಲ್ವಾ?
ತರಳರೆಮ್ಮನು ಜರಿವ ಅರಿಯದವರಲ್ಲಿ ಕೃಪೆಯ.
ತರಳರವರಮ್ಮನುಜ ಇವರರಿಯರು ಇವರರಿಯರು ಅರಿಯರು ಇವರಲ್ಲಿ ಕೃಪೆಯ ತಿರಿಸು ನೀನು ಇವರಲ್ಲಿ ಕೃಪೆಯ ತಿರಿಸೋ ಎಮ್ಮಯ ಒಡೆಯ ಎಮ್ಮಯ ಪ್ರಾಣವರದ ಕರುಣನು ನೀ ಉದ್ಧರಿಸೋ ಕರುಣಗಳನ್ನು ಧರಿಸುವತಿ ಬಾರ ನಿನಗೆನುತ ತುತಿಸುತ್ತಲೇ ಅಡಿಗಡಿಗೆ ತುತಿಸುತ್ತಲೇ ಅಡಿಗಡಿಗೆ ತುತಿಸುತ್ತಲೇ ಅಡಿಗಡಿಗೆ ಅಡಿಗೆ ಬಗಿದನು ಪ್ರಮದನನೊಲವಿಯಲಿ ಅಡಿಗೆ ಬಗಿದನು ಪ್ರಮದನನೊಲವಿಯಲಿ ತರಳರೆಮ್ಮನು ಜಡಿವರರಿಯರು ಇವರಲ್ಲಿ ಇರಿದು ಇರಿದು ಕೃಪೆಯ ಕೃಪೆಯ ಇರಿದು ಎಮ್ಮಯ ಪ್ರಾಣ ನೀನರಸ ನೀ ಪ್ರಾಣದ ರಸ ತರಳರೆಮ್ಮನು ಜರಿವರು. ಮುರಾರಿ ಕೃಷ್ಣ ಗೋವಿಂದ ರಕ್ಷಿಸೋ.
ಕೃಷ್ಣ, ಜಗದಖಿಲ ರಾಯರನ್ನು ಗೆಲಿದೆಯಾದರೂ ಚೈತ್ಯ ಮಗದರು ಇಬ್ಬರು ಯಾಗ ಕೊದಗಲರಿಯರು.
ಧರ್ಮಜ,
ಅವರಿಬ್ಬರಲ್ಲೂ ಮಾಗಧನೇ ಪ್ರಬಲನಿದ್ದಾನೆ. ಆದ್ದರಿಂದ ಮೂಲದಲ್ಲೇ ಅವನನ್ನು ಹಿಚಿಕೆ ಹಾಕಿದರೆ ಉಳಿದವರನ್ನೆಲ್ಲ ಸುಲಭವಾಗಿ ಮಣಿಸಬಹುದು ಎನ್ನುವ ಯೋಚನೆ ಕೃಷ್ಣ ನಿನ್ನದು.
ಹೌದಪ್ಪ.
ಅದಕ್ಕಾಗಿ ಭೀಮಾರ್ಜುನರನ್ನು ನಮ್ಮ ಕೈಗೆ ಕೊಡು ಎಂಬುದಾಗಿ ಹೇಳುತ್ತಾ ಇದ್ದೆ. ಕೃಷ್ಣ, ನನ್ನ ತಮ್ಮಂದಿರು ಎಷ್ಟೇ ಬಲಯುತರಾದರು, ಪ್ರಸಿದ್ಧಿಯನ್ನು ಪಡೆದರು, ನನಗೆ ತಮ್ಮಂದಿರೇ.
ನನ್ನ ಕರುಳ ಕುಡಿಗಳಂತೆ ಭಾಸವಾಗುತ್ತಾ ಇದೆ. ಕೃಷ್ಣ, ಹಿಂದೆ ವಿಶ್ವಾಮಿತ್ರರ ಜೊತೆಯಲ್ಲಿ ರಾಮಲಕ್ಷ್ಮಣರನ್ನು ಕಳಿಸುವಂತಹ ಕಾಲಕ್ಕೆ ದಶರಥನಿಗೆ ಯಾವ ಸಂಕಟ ಉಂಟಾಯಿತು ಅದೇ ಭಾವನೆ ನನ್ನಲ್ಲಿ ಉಂಟಾಗುತ್ತಾ ಇದೆ. ಈ ತರಳರನ್ನು ನಿನ್ನ ಕೈಗೆ ಒಪ್ಪಿಸುತ್ತಾ ಇದ್ದೇನೆ. ಯಾಗ ಸಂಕಲ್ಪ ಎನ್ನುವುದು ಪೂರ್ಣವಾಯಿತು. ಇನ್ನು ಯಾಗ ನಡೆಯಬೇಕು. ಒಟ್ಟಿನಲ್ಲಿ ಗತಿಸಿ ಹೋದಂತಹ ಹಿರಿಯರಿಗೆ ಸದ್ಗತಿಯುಂಟಾಗಬೇಕು. ಈ ಕಾರ್ಯದಿಂದ ಅವರಿಗೆ ಗತಿ ಸದ್ಗತಿ ಉಂಟಾಗಲಿ ಎಂದು ಪ್ರಾರ್ಥಿಸುತ್ತೇನೆ ಕೃಷ್ಣ. ಈ ತಮ್ಮಂದಿರನ್ನು ನಿನ್ನ ಕೈಗೆ ಒಪ್ಪಿಸುತ್ತಾ ಇದ್ದೇನೆ.
ಆಗಲಿ ಅಪ್ಪ, ಆಗಲಿ ಅಪ್ಪ, ಸಂತೋಷ.
ಇದುವರೆಗೆ ಯಾಗ ಸಂಕಲ್ಪ ಎನ್ನುವಂಥ ಯಕ್ಷಗಾನ ತಾಳಮದ್ದಳೆಯನ್ನು ನಡೆಸಿಕೊಟ್ಟಂಥ ಎಲ್ಲ ಕಲಾವಿದರು ಧನ್ಯವಾದಗಳು. ಅದೇ ರೀತಿ ಭಾಗವತರಾಗಿ ಹಿರಿಯ ಭಾಗವತರು ಕಂಬಾರು ಕೇಶವ ಭಟ್ ಅವರು, ಚೆಂಡೆಯಲ್ಲಿ ಶಿವರಾಮ ಆಚಾರ್ಯವರು, ಅದೇ ರೀತಿ ಕೃಷ್ಣಮೂರ್ತಿಯವರು, ಅದೇ ರೀತಿ ಶಿವರಾಮ್ ಬಿಸಿರೋಡವರು ಮದ್ದಳೆಯಲ್ಲಿ, ಅದೇ ರೀತಿ ಪಾತ್ರಧಾರಿಗಳಾಗಿ ಧರ್ಮರಾಯ ಬಾಲಕೃಷ್ಣ ಭಟ್ ಅವರು, ಅದೇ ರೀತಿ ಮಾಯಾಸುರಾಗಿ BC Gopalakrishna Bhat ಅವರು, ಅದೇ ರೀತಿ ನಾರದರಾಗಿ ಮುರಳೀಧರ ಯಾದವ್ ಅವರು, ಅದೇ ರೀತಿ ಭೀಮರಾಗಿ ಉದಯಕುಮಾರ್ ಅವರು, ಅದೇ ರೀತಿ ಅರ್ಜುನಾಗಿ BC Gopalakrishna ಅವರು, ಅದೇ ರೀತಿ ಕೃಷ್ಣನಾಗಿ ಗೋಪಾಲಕೃಷ್ಣ ನಾಯ್ಕ ಅವರು, ಅವರು ಕೂಡ ಹಿರಿಯ ಕಲಾವಿದರು. ಎಲ್ಲರೂ ಹಿರಿಯ ಕಲಾವಿದರೆ, ಆದರೆ ಗೋಪಾಲಕೃಷ್ಣ ನಾಯ್ಕ ಅವರು ನಮಗೆ ಸ್ವಲ್ಪ ಪರಿಚಯ ಇದೆ ಮೊದಲಿಂದ. ಅದೇ ರೀತಿ ಇಂದ್ರಸೇನಾಗಿ ಸದಾಶಿವ ಮುಳಿಯಾರು. ಎಲ್ಲರಿಗೂ ಮನೆಯವರ ಪರವಾಗಿ ತುಂಬ ಧನ್ಯವಾದ ತಿಳಿಸಿ ಸುಂದರವಾದಂಥ ತಾಳಮದ್ದಳೆ ಕಾರ್ಯಕ್ರಮವನ್ನು ಜರುಗಿಸಿಕೊಟ್ಟರೆ ಉತ್ತಮ ಅರ್ಥಪೂರ್ಣವಾದ ಅರ್ಥಗಾರಿಕೆ. ಅದೇ ರೀತಿ ಭಾಗವತಿಗೆ ಬಲಿಪನಾರಾಯಣ ಭಾಗವತರನ್ನು ಹೋಲುವಂಥ ಭಾಗವತಿಕೆಯನ್ನು ಮಾಡಿದಂಥ ನನ್ನ ಮಾವ ಕಂಬಾರ ಕೇಶವ ಭಟ್ ಅವರಿಗೆ ಪ್ರತ್ಯೇಕ ಧನ್ಯವಾದಗಳು. ಅದೇ ರೀತಿ ಎಲ್ಲರಿಗೂ ಎಲ್ಲ ಪಾತ್ರ ನನಗೆ ಬಹಳಷ್ಟು ಖುಷಿಯಾದ ಪಾತ್ರ ಅಂದರೆ ಹಾಗಲ್ಲ, ಕೇಳುವಾಗ ಬಹಳ ಖುಷಿ ಆಯಿತು. ಇವ್ರನ್ನ ನಮ್ಮ ಅವಾಗ ಮಾಯಾಸುರ ಮಾಡಿ ಕೆಲವು ನಿದರ್ಶನ ಕೊಟ್ಕೊಂಡು ಮಾತಾಡಿದರು ಅವರು, ಬಹಳ ಖುಷಿಯಾಯ್ತು ನಿಜವಾಗಿ. ಇವರು ಹೇಗೂ ಉತ್ತಮ ಅರ್ಥಧಾರಿಗಳು, ಅವರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ. ಎಲ್ಲ ಕಲಾವಿದರ ಒಟ್ಟು ಕೂಡುವಿಕೆ ಬಹಳಷ್ಟು ಖುಷಿಯಾಯಿತು. ಮನೆಯವರ ಪರವಾಗಿ ನಿಮಗೆಲ್ಲರಿಗೂ ತುಂಬ ಧನ್ಯವಾದ ತಿಳಿಸ್ತೇವೆ. ಹೀಗೆ ನಿಮಗೆ ಹಲವಾರು ಕಾರ್ಯಕ್ರಮ ದೊರೆತಾ ಇರಲಿ. ಇದೇ ರೀತಿ ನೀವು ಎಲ್ಲರ ಮನೋರಂಜಿಸ್ತಾ ಹಾಗೆ ಉತ್ತಮ ಆರೋಗ್ಯವಂತರಾಗಿರಿ ಎಂದು ಕೇಳಿಕೊಡ್ತೇವೆ.
ರಂಗ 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 ರಂಗನಾಯಕ ರಾಜೀವ ಲೋಚನ ರಮಣನೇ ಬೆಳಗಾಯ್ತು ರಂಗ ಬೆಳಗಾಯ್ತು ರಂಗ ಏಳು ಏಳು ಏಳೆಂದ ಅಂಗನೇ ಲಕುಮಿತ ಪತಿಯ ನೆಪ್ಪಿಸುವಳು. ಅಂಗನೆ ಪತಿಯ ಅಂಗನೆ ಲಕುಮಿತ ಪತಿಯ ನೆಪ್ಪಿಸುವಳು. ಶೃಂಗಾರದ ನಿದ್ರೆ ಸಾಕು ಸಾಕು ನಿದ್ರೆ ಸಾಕು ಸಾಕೆನ್ನುತ್ತಾಗ ರಮಣಾನಿ ಬೆಳಗಾಯ್ತು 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 ಏಳೆನ್ನುತ್ತ ಪಕ್ಷಿರಾಜನು ಬಂದು ಬಾಗಿಲ ಬಳಿ ನಿಂದು ಅಕ್ಕಿ ತೆರೆದು ಈಗ ಈಕಿದೆಂದು ಪಕ್ಷಿ ಜಾತಿಗಳೆಲ್ಲ ಚಿಲಿಪಿಲಿ ಗುಟ್ಟುತ್ತ ಕೂಕದಿ ನಿನ್ನ ಕರೀತುವರೋ ಕೃಷ್ಣ ರಂಗ ಕೃಷ್ಣ ರಂಗನಾಯಕ ಕರದೊಳು ಪರಶುಪಾಶಾಂಕುಶಧಾರಗೆ ಕರುಣದಿ ಭಕ್ತರ ಪೊರೆವ ಬಾಗೆ ನಾಗಭೂಷಣನ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ ಆರತಿ ಬೆಳಗಿದೆ ಗಜ ಪದವಕ್ಕೆ ಗಣಪಗೆ.